ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಅನೇಕ ಅಲಂಕಾರಿಕ ವಸ್ತುಗಳನ್ನು ನಾವು ವಾಸ್ತುವಿಗಾಗಿ ಉಪಯೋಗಿಸಬಹುದು. ಸರಿಯಾದ ದಿಕ್ಕಿನಲ್ಲಿ ಅವುಗಳನ್ನು ಬಳಸಿದಾಗ ನಮಗೆ ಒಳ್ಳೆಯ ಲಾಭಗಳು ಸಿಗುತ್ತೆ. ವಾಸ್ತುಶಾಸ್ತ್ರದಿಂದ ಪ್ರಾಮುಖ್ಯತೆಯನ್ನು ಪಡೆದ ಮನೆಯ ಅಲಂಕಾರಿಕ ವಸ್ತುಗಳಲ್ಲಿ ಪ್ರಮುಖವಾದದ್ದು ಆಮೆ ಕೂಡ ಒಂದು. ಹೌದು, ಈ ವಿಡಿಯೋದಲ್ಲಿ ವಾಸ್ತು ಪ್ರಕಾರ ಆಮೆ ಇಡೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಾಸ್ತು ಪ್ರಕಾರ ಆಮೆಯನ್ನು ಮನೆಯಲ್ಲಿ ಎಲ್ಲಿ ಬೇಕೋ ಅಲ್ಲಿ ಇಡಬಾರ್ದು. ವಾಸ್ತು ಪ್ರಕಾರ ಯಾವ ದಿಕ್ಕಿನಲ್ಲಿ ಇಡಬೇಕೋ ಅದೇ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ಉತ್ತಮವಾದ ಲಾಭಗಳು ತಂದುಕೊಡುತ್ತೆ. ಮನೆಯಲ್ಲಿ ಆಮೆ ಇಟ್ಟುಕೊಳ್ಳುವುದು ಪ್ರಯೋಜನಕಾರಿಯೇ? ಆಮೆಯ ಆಕೃತಿ ಏನನ್ನ ಸೂಚಿಸುತ್ತೆ? ನಮ್ಮ ಮನೆಗೆ ಈ ಆಮೆಯ ಪ್ರತಿಮೆಯನ್ನ ಮನೆಗೆ ತಂದಾಗ ಹೊಂದಿರಬಹುದಾದಂಥ ಕೆಲವೊಂದು ಕುತೂಹಲಕಾರಿಯಾದ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಆಮೆ ವಿಶೇಷ ಸ್ಥಾನವನ್ನು ಹೊಂದಿರುವುದು ಮಾತ್ರವಲ್ಲ, ಇದು ಹಿಂದೂ ಪುರಾಣಗಳೊಂದಿಗೆ ಬಲವಾದ ಸಂಪರ್ಕವನ್ನು ಸಹ ಹೊಂದಿದೆ. ದಂತಕಥೆಗಳ ಪ್ರಕಾರ ಮಹಾವಿಷ್ಣು ಸಾಗರ ಮಂಥನದ ಸಮಯದಲ್ಲಿ ಆಮೆಯ ಅವತಾರವನ್ನು ತೆಗೆದುಕೊಂಡನು. ಅದೇ ಕೂರ್ಮಾವತಾರ ಎಂದು ಕರೆಯಲಾಗುತ್ತೆ. ಈ ಆಮೆಯನ್ನು ಸರಿಯಾಗಿ ಇರಿಸಿದಾಗ ಈ ಆಕೃತಿಯಿಂದ ಅದೃಷ್ಟ ಮತ್ತು ಧನಾತ್ಮಕವಾದ ಸೂಚನೆಗಳು ನಮಗೆ ಕಂಡುಬರುತ್ತೆ. ವಿವಿಧ ರೀತಿಯ ಆಮೆಗಳು ಪ್ರತಿಮೆಗಳು ನಮ್ಮ ಮನೆಯಲ್ಲಿ ಇಡೋದ್ರಿಂದ ವಿವಿಧ ರೀತಿಯ ಪ್ರಯೋಜನಗಳು ಉಂಟಾಗುತ್ತೆ. ವಾಸ್ತು ಪ್ರಕಾರ ಆಮೆಯ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಂಡ್ಬಿಡೋಣ. ಮೊದಲನೇದಾಗಿ, ಆಮೆಯು ಮನೆಗೆ ಹೆಚ್ಚಿನ ಆನಂದ ಮತ್ತು ಯಶಸ್ಸನ್ನು ತರುತ್ತದೆ ಎಂದು ನಂಬಲಾಗಿದೆ. ಕುಬೇರನ ಜೊತೆಗೆ ಇದು ಮನೆಯ ಉತ್ತರ ಕೇಂದ್ರವನ್ನು ಆಳುತ್ತದೆ. ಆದ್ದರಿಂದ ಇದನ್ನು ಯಾವಾಗಲೂ ಸಹ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದರ ಪ್ರಯೋಜನಗಳ ಕಾರಣದಿಂದಾಗಿ ನಾವು ಇದನ್ನು ನಮ್ಮ ಕಚೇರಿಯ ಉತ್ತರ ಭಾಗದಲ್ಲಿ ಇರಿಸಬಹುದು. ಇನ್ನು ಲೋಹದ ಆಮೆ ಸಂಪತ್ತನ್ನು ಸೂಚಿಸುತ್ತದೆ. ಆಮೆಯನ್ನು ರಕ್ಷಕನಾಗಿಯೂ ನೋಡಲಾಗುತ್ತೆ. ನಮ್ಮ ಮನೆ ಅಥವಾ ಕಚೇರಿಯ ಆದಿಯಲ್ಲಿ ಇದನ್ನು ಇಟ್ಕೊಳ್ಬಹುದು. ಎಲ್ಲ ನಕಾರಾತ್ಮಕ ಶಕ್ತಿಯಿಂದ ನಮ್ಮನ್ನು ರಕ್ಷಿಸುವ ಗುರಾಣಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ ಈ ಆಮೆ. ನಾವು ಪ್ರವೇಶದ ಮುಂದ್ವಾರದಲ್ಲಿ ಆಮೆಯ ಪ್ರತಿಮೆಯನ್ನು ಇಟ್ಟರೆ ಉತ್ತಮವಾದ ಫಲಿತಾಂಶಗಳು ನಮಗೆ ಸಿಗುತ್ತೆ. ಯಾವುದೇ ವಿಧವಾದ ವಿವಾದಗಳನ್ನು ತಪ್ಪಿಸಿಕೊಳ್ಳಲು ಈ ಆಮೆಯ ಪ್ರತಿಮೆ ವಿಭಿನ್ನವಾಗಿ ಉದ್ದೇಶವನ್ನು ಹೊಂದಿದ್ದು ನಮ್ಮನ್ನು ಯಾವುದೇ ವಿವಾದಗಳ ಸುಳಿಗೆ ಸಿಲುಕದಂತೆ ನೋಡಿಕೊಳ್ಳುತ್ತದೆ. ಇನ್ನು ಲೋಹದ ಆಮೆ, ಲೋಹದ ಆಮೆಗಳನ್ನು ಉತ್ತರ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇರಿಸಬೇಕು. ಉತ್ತರದಲ್ಲಿ ಇರಿಸಿದಾಗ ಇದು ಮಕ್ಕಳ ಜೀವನದಲ್ಲಿ ಅದೃಷ್ಟವನ್ನು ತಂದರೆ ಏಕಾಗ್ರತೆಯನ್ನು ಸಹ ಹೆಚ್ಚಿಸುತ್ತೆ. ಹೆಚ್ಚುವರಿಯಾಗಿ ಆಮೆಯನ್ನು ಅವರ ಕೋಣೆಯ ವಾಯುವ್ಯ ದಿಕ್ಕಿನಲ್ಲಿ ಇರಿಸೋದು ಅವರ ಮನಸ್ಸನ್ನು ಚುರುಕುಗೊಳಿಸಲು ಸಹಾಯ ಮಾಡುತ್ತೆ. ಇನ್ನು ಮರದ ಆಮೆ, ವಾಸ್ತುಶಾಸ್ತ್ರದ ಪ್ರಕಾರ ಮರದ ಆಮೆಯನ್ನು ಪೂರ್ವ ಅಥವಾ ಆಗ್ನೇಯ ಮೂಲೆಯಲ್ಲಿ ಇರಿಸೋದ್ರಿಂದ ನಮ್ಮ ಮನೆಯಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಅಂತ ನಂಬಲಾಗುತ್ತೆ. ಇದು ನಮ್ಮ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರ ಜೀವನವನ್ನು ಸಂತೋಷ ಮತ್ತು ಉತ್ತಮ ಕರ್ಮ ಸಾಧನೆಯಿಂದ ತುಂಬುತ್ತದೆ. ಇನ್ನು ಹೆಣ್ಣು ಆಮೆ, ಅನೇಕ ವಿಧದ ಆಮೆ ಪ್ರತಿಮೆಗಳಿವೆ ಮತ್ತು ಅವುಗಳಲ್ಲಿ ಒಂದು ಹೆಣ್ಣು ಆಮೆ ಮಕ್ಕಳು ಮತ್ತು ಕುಟುಂಬವನ್ನು ಸಂಕೇತಿಸುತ್ತದೆ. ಒಂದು ಆನೆಯ ಬೆನ್ನ ಮೇಲೆ ಮತ್ತೊಂದು ಆಮೆ ಇದ್ದರೆ ಅದನ್ನು ಹೆಣ್ಣು ಆಮೆ ಅಂತ ತಿಳ್ಕೊಳ್ಬೇಕು. ನೀವು ಈ ಆಮೆಯನ್ನು ನಿಮ್ಮ ಮನೆಯಲ್ಲಿ ಇರಿಸಿದಾಗ ಕುಟುಂಬದ ಘಟಕದಲ್ಲಿ ಉದ್ಭವಿಸುವ ಯಾವುದೇ ವಿವಾದವಾದ ವಿವಾದಗಳನ್ನು ತಪ್ಪಿಸಲು ನಮಗೆ ಸಹಾಯ ಮಾಡುತ್ತದೆ. ಹಾಗಂತ ಹೆಣ್ಣು ಆಮೆ ಗಂಡು ಆಮೆ ಗುರುತಿಸೋದು ಹೇಗೆ ಅಂತ ಕೇಳೋಕೆ ಹೋಗಬೇಡಿ. ಹೆಣ್ಣು ಆಮೆ ತನ್ನ ಮಕ್ಕಳನ್ನ ತನ್ನ ಬೆನ್ನ ಮೇಲೆ ಹೊತ್ತಿರೋದೇ ಈ ಆಮೆಯ ಸಂಕೇತ. ಇನ್ನು ಮರದ ಆಮೆಯಲ್ಲಿ ಪೂರ್ವ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಈ ಆಮೆಯನ್ನು ಇಡೋದ್ರಿಂದ ಸಾಮರಸ್ಯ, ನೆಮ್ಮದಿ, ಸಂಪತ್ತು ದೊರೆಯುತ್ತದೆ. ಇದು ನಮಗೆ ಉದ್ಭವಿಸುವಂಥ ಯಾವುದೇ ನಕಾರಾತ್ಮಕ ಶಕ್ತಿಗಳನ್ನು ತಡೆದು ಹಾಕಿ ಧನಾತ್ಮಕ ಕಂಪನಗಳನ್ನು ಆಕರ್ಷಣೆ ಮಾಡುತ್ತೆ. ಇನ್ನು ಸ್ಫಟಿಕದ ಆಮೆ ಅಥವಾ ಕ್ರಿಸ್ಟಲ್ ಆಮೆ, ಈ ಆಮೆ ಸಂಪತ್ತನ್ನು ಸೂಚಿಸುತ್ತದೆ. ಮನೆಯಲ್ಲಿ ಸ್ಫಟಿಕ ಆಮೆ ಇಡುವುದು ತುಂಬ ಸಾಮಾನ್ಯವಾಗಿ ಬಿಟ್ಟಿದೆ. ಸ್ಫಟಿಕ ಆಮೆ ಯಾವುದೇ ಹಣಕಾಸಿನ ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತೆ, ಆರ್ಥಿಕ ಸ್ಥಿರತೆಯನ್ನು ಉತ್ತೇಜಿಸುತ್ತೆ. ಸ್ಫಟಿಕ ಆಮೆಯು ಮನೆಯಲ್ಲಿ ಯಾವುದೇ ವಾಸ್ತು ದೋಷಗಳನ್ನು ಸಹ ತೆಗೆದುಹಾಕುತ್ತೆ ಅಂತ ನಂಬಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಆಮೆಯ ಪ್ರತಿಮೆಯನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಕಾರಣ, ಈ ದಿಕ್ಕನ್ನು ಭಗವಾನ್ ಕುಬೇರ ಆಳ್ತಾನೆ. ಹೀಗಾಗಿ ಸ್ಫಟಿಕ ಆಮೆಯನ್ನು ಉತ್ತರ ದಿಕ್ಕಿಗೆ ಎದುರಿಸುತ್ತಿರುವ ಕಚೇರಿ ಅಥವಾ ಮನೆಯಲ್ಲಿ ಇರಿಸಲು ಹೆಚ್ಚು ಶಿಫಾರಸು ಮಾಡಲಾಗುತ್ತದೆ. ಆಮೆ ವಾಸ್ತು, ಮನೆಯಲ್ಲಿ ಜೀವಂತ ಆಮೆಯನ್ನು ಇಡಬಹುದಾ? ಸರಿ, ನಾವೇನೋ ಕ್ರಿಸ್ಟಲ್ ಆಮೆ, ಮರದ ಆಮೆ, ಹೀಗೆಲ್ಲ ಆಮೆಗಳನ್ನು ಇಟ್ಕೋತೀವಿ. ಹಾಗಂತ ಜೀವಂತ ಆಮೆಯನ್ನು ಇಡ್ಬೋದಾ ಅಂತ ಕೆಲವರಿಗೆ ಅನುಮಾನ ಇರ್ಬೋದು. ಜೀವಂತ ಆಮೆಯನ್ನು ಮನೆಯಲ್ಲಿ ಇಡುವುದು ಅತ್ಯಂತ ಮಂಗಳಕರವೇ. ವಾಸ್ತುಶಾಸ್ತ್ರದಿಂದ ಶಿಫಾರಸು ಮಾಡಲಾಗಿದೆ. ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಈ ಆಮೆ. ಹಿಂದೂ ಪುರಾಣಗಳ ಪ್ರಕಾರ ಆಮೆಯನ್ನು ಮಹಾವಿಷ್ಣುವಿನ ಅವತಾರ ಅಂತ ಪರಿಗಣನೆ ಮಾಡಲಾಗಿದೆ. ಹಲವಾರು ದೇವಾಲಯಗಳ ಗೋಡೆಗಳ ಮೇಲೆ ಚಿತ್ರಿಸಿದ ಆಮೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಚಿಹ್ನೆಗಳಿಗೆ ಜೀವಂತವಾಗಿ ಸಂಬಂಧವನ್ನು ಹೊಂದಿರುತ್ತವೆ. ಜೀವಂತ ಆಮೆಯನ್ನು ಮನೆಯಲ್ಲಿ ಇಡಲು ಉತ್ತಮ ಮಾರ್ಗ ಅಂದರೆ ಅದನ್ನು ದೊಡ್ಡ ತೊಟ್ಟಿಯಲ್ಲಿ ಇಡಬೇಕು. ಟ್ಯಾಂಕ್ ಆಮೆಗೆ ಸಾಕಷ್ಟು ದೊಡ್ಡದಾಗಿರಬೇಕು ಮತ್ತು ಕೆಲವು ಜಲಸಸ್ಯಗಳು, ಮರ, ಮರಳು, ಸಾಕಷ್ಟು ನೀರನ್ನು ಹೊಂದಿರಬೇಕು. ಆಮೆಯನ್ನು ಆರಾಮವಾಗಿ ಇಟ್ಟುಕೊಳ್ಳುವುದು ಅತ್ಯಂತ ಮಹತ್ವದ್ದಾಗಿದೆ. ಆದ್ದರಿಂದ ಟ್ಯಾಂಕ್ ಗಾತ್ರವೂ ಸಹ ಆಮೆಯ ಗಾತ್ರಕ್ಕೆ ಅನುಗುಣವಾಗಿರಬೇಕು. ಆಮೆಯ ಸ್ಥಾನ ಮುಖ್ಯವಾಗಿರಬೇಕು. ಜೀವಂತ ಆಮೆಯನ್ನು ಮನೆಯ ಉತ್ತರ ಅಥವಾ ಈಶಾನ್ಯ ಭಾಗದಲ್ಲಿ ಇಡಬೇಕು ಎಂದು ವಾಸ್ತುಶಾಸ್ತ್ರ ಹೇಳುತ್ತೆ. ಉತ್ತರವು ಸಂಪತ್ತು, ಸಕಾರಾತ್ಮಕತೆ ಮತ್ತು ಸಮೃದ್ಧಿಗೆ ಸಂಬಂಧಿಸಿದ ದಿಕ್ಕು. ಆಮೆ ವಾಸ್ತು, ಮನೆಯಲ್ಲಿ ಜೀವಂತ ಆಮೆಯನ್ನು ಇಡುವುದು ತುಂಬಾನೇ ಒಳ್ಳೆಯದು. ಹಾಗಂತ ಮನೆಯಲ್ಲಿ ತುಂಬ ಚಿಕ್ಕದಾದ ಜಾಗ ಇದ್ದರೂ ಆಮೆಯನ್ನು ತಂದಿಟ್ಕೊತೀವಿ ಅಂತ ತಂದು ಅದಕ್ಕೆ ಹಿಂಸೆಯನ್ನು ಕೊಟ್ಟರೆ ಅದರಿಂದ ನಮಗೆ ಯಾವುದೇ ರೀತಿಯ ಧನಾತ್ಮಕ ಫಲಗಳು ದೊರೆಯುವುದಿಲ್ಲ. ಇನ್ನು ಆಮೆಯ ಪ್ರತಿಮೆಗಳು ಧನಾತ್ಮಕತೆಯನ್ನು ಆಕರ್ಷಣೆ ಮಾಡಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತೆ. ನಮ್ಮ ಆ ನಾವು ಆಮೆಯ ಆಕೃತಿಯನ್ನು ನೀರಿನಲ್ಲಿ ಇಟ್ಟರೆ ಅದು ಧನಾತ್ಮಕ ಪರಿಣಾಮವನ್ನು ದ್ವಿಗುಣಗೊಳಿಸುತ್ತೆ ಅಂತ ನಂಬಲಾಗಿದೆ. ಮಲಗುವ ಕೋಣೆಯಲ್ಲಿ ಆಮೆಯ ಪ್ರತಿಮೆಯನ್ನು ಇಡೋದ್ರಿಂದ ನಿದ್ರಾಹೀನತೆ ಏನಾದರೂ ಕಾಡ್ತಾ ಇದ್ರೆ ಅದರಿಂದ ನಮ್ಮನ್ನ ಮುಕ್ತಿ ಮಾಡುತ್ತೆ. ಇನ್ನು ಕೃತಕ ಜಲಪಾತ ಅಥವಾ ಮೀನಿನ ತೊಟ್ಟಿಯ ಬಳಿ ನಾವು ಯಾವುದೇ ರೀತಿಯ ಆಮೆಯ ಆಕೃತಿಯನ್ನು ಇರಿಸಬಹುದು. ಇದು ಆಮೆಯ ಶಕ್ತಿಯನ್ನ ವರ್ಧಿಸುತ್ತದೆ. ಇನ್ನು ಫೆಂಗ್ ಶೂಯಿ, ಇದು ಚೀನಾದ ವಾಸ್ತುಶಾಸ್ತ್ರದ ಪ್ರಕಾರ ಬುದ್ಧಿವಂತಿಕೆ, ಸಹಿಷ್ಣುತೆ ಮತ್ತು ದೀರ್ಘಾಯುಷ್ಯವನ್ನು ಸಂಕೇತಿಸುತ್ತದೆ. ವೃತ್ತಿ ಜೀವನದಲ್ಲಿ ನಾವು ನಂಬರ್ ಒನ್ ಆಗಬೇಕು ಅಂತ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ ಆಮೆಯನ್ನು. ಆಮೆಯ ಚಿಪ್ಪು ರಕ್ಷಣೆಗಾಗಿ ನಿಂತಿದೆ ಮತ್ತು ಅದರ ಜೀವನ ಚಕ್ರ ಚಕ್ರ ದೀರ್ಘಾಯುಷ್ಯವನ್ನು ಪ್ರತಿನಿಧಿಸುತ್ತದೆ. ಆಮೆ ಒಂದು ನಾಲ್ಕು ಕಾಲುಗಳುಳ್ಳ ಪ್ರಾಣಿ ಅಲ್ವಾ? ಉದ್ಯಾನವನದಲ್ಲಿ ನಿಜವಾದ ಆಮೆ ಅಥವಾ ಆಮೆಯ ಪ್ರತಿಮೆ ದೀರ್ಘಾಯುಷ್ಯವನ್ನು ಆಹ್ವಾನಿಸುತ್ತದೆ. ನಿಮ್ಮ ಮನೆಯ ಮುಂದೆ ಚಿಕ್ಕದಾದ ಉದ್ಯಾನವನ ಏನಾದರೂ ಇದ್ದರೆ ಅಲ್ಲೂ ಕೂಡ ನೀವು ಆಮೆಯ ಪ್ರತಿಮೆಯನ್ನು ಇಡಬಹುದು. ಮನೆಯ ಸುತ್ತಲೂ ಆಮೆ ಅಥವಾ ಆಮೆಯ ಚಿಪ್ಪಿನ ತುಂಡುಗಳ ವರ್ಣಚಿತ್ರಗಳು, ಛಾಯಾಚಿತ್ರಗಳು ಬುದ್ಧಿವಂತಿಕೆ, ರಕ್ಷಣೆ ಮತ್ತು ದೀರ್ಘಾಯುಷ್ಯವನ್ನು ಆಹ್ವಾನ ಮಾಡುತ್ತೆ. ಹಸಿರು ಆಮೆಯನ್ನು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಜೀವಶಕ್ತಿಯ ಶಕ್ತಿಯನ್ನ ಹೆಚ್ಚಿಸುತ್ತೆ ಈ ಆಮೆ. ಆಮೆ ಇಡಲು ಯಾವುದಾದ್ರೂ ದಿನ ಉತ್ತಮ ಅಂತ ನೀವು ಕೇಳ್ಬೋದು. ಹೌದು, ಯಾವುದಂದ್ರೂ ಆ ದಿನದಲ್ಲಿ ಆಮೆಯನ್ನ ಮನೆಗೆ ತಂದು ಇಡೋದಕ್ಕಿಂತ ಉತ್ತಮವಾದ ವಾರಗಳನ್ನು ನೋಡಿ ತಂದಿಟ್ಟರೆ ತುಂಬ ಒಳ್ಳೆಯ ಫಲಗಳನ್ನು ನಾವು ಕಾಣೋಕೆ ಸಾಧ್ಯ. ಬುಧವಾರ, ಗುರುವಾರ ಮತ್ತು ಶುಕ್ರವಾರದಂದು ಮನೆಯಲ್ಲಿ ಆಮೆಯ ಪ್ರತಿಮೆಗಳನ್ನು ಇರಿಸಲು ಅತ್ಯುತ್ತಮ ದಿನಗಳು ಅಂತ ಪರಿಗಣಿಸಲಾಗಿದೆ. ಪಂಚಾಂಗದ ಪ್ರಕಾರ ಮಂಗಳಕರ ಸಮಯವನ್ನು ಆರಿಸಿ ಅದಕ್ಕೆ ಕೇಸರಿ ಅಥವಾ ಹಳದಿ ಹೂಗಳನ್ನು ಅರ್ಪಿಸಬೇಕು. ಇನ್ನು ವಾಸ್ತು ಆಮೆಯ ವಿವಿಧ ಬಣ್ಣಗಳ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಹಸಿರು ಆಮೆ ನಿಮ್ಮ ಮನೆಯಲ್ಲಿರುವ ಮಕ್ಕಳು ಮತ್ತು ಅಧ್ಯಯನದ ಮೇಲೆ ಕೇಂದ್ರೀಕರಿಸಲು ಕಷ್ಟವಾಗಿದ್ದರೆ ಅವರ ಗಮನವನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ ಈ ಹಸಿರು ಆಮೆ. ಹಸಿರು ಬಣ್ಣದ ಆಮೆ ರಕ್ಷಣಾತ್ಮಕವಾಗಿಯೂ ನಮಗೆ ಸಹಾಯವನ್ನು ಮಾಡುತ್ತೆ. ಕಪ್ಪು ವಾಸ್ತು ಆಮೆ. ಕಪ್ಪು ವಾಸ್ತು ಆಮೆ ನಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದ ಸಮೃದ್ಧಿಯನ್ನು ತರಲು ಸಹಾಯ ಮಾಡುತ್ತೆ. ವೃತ್ತಿಯಲ್ಲಿ ಬೆಳವಣಿಗೆಯ ಹಾದಿಯಲ್ಲಿರುವ ಜನರಿಗೆ ಅತ್ಯುತ್ತಮ ಮಾರ್ಗವನ್ನು ತೋರುತ್ತದೆ ಈ ಹಸಿರು ಆಮೆ. ಇನ್ನು ಬಿಳಿ ಆಮೆ. ಬಿಳಿಯ ವಾಸ್ತು ಆಮೆ ನಮ್ಮ ಜೀವನದಿಂದ ಎಲ್ಲ ನಕಾರಾತ್ಮಕತೆಯನ್ನು ತೊಡೆದು ಹಾಕಿ ಬಿಳಿ ಬಣ್ಣದ ವಸ್ತು ಆಮೆಯೊಂದಿಗೆ ಧನಾತ್ಮಕ ಕಂಪನವನ್ನು ಆಕರ್ಷಿಸುತ್ತೆ. ಇದು ಆಧ್ಯಾತ್ಮಿಕವಾಗಿ ನಮಗೆ ಧನಾತ್ಮಕವಾದ ಕಂಪನಗಳನ್ನು ತುಂಬುವ ಮೂಲಕ ಮನೆಗೆ ಸಹಾಯ ಮಾಡುತ್ತೆ. ಬಿಳಿ ಬಣ್ಣದ ವಾಸ್ತು ಆಮೆಯನ್ನು ನೀವು ನಿಮ್ಮ ಆಗ್ನೇಯ ಭಾಗದಲ್ಲಿ ಇರಿಸ್ಕೋಬಹುದು.
ಹೀಗೆ ಆಮೆಯನ್ನು ನಾವು ವಿವಿಧ ರೀತಿಯಲ್ಲಿ ಬಳಸಬಹುದು. ಕಚೇರಿಯಲ್ಲಿ, ವ್ಯಾಪಾರಕ್ಕಾಗಿ, ನಮ್ಮ ರಕ್ಷಣೆಗಾಗಿ ನಾವು ಆಮೆಯನ್ನು ಇಟ್ಕೋಬೋದು. ಇದು ಆಮೆಯ ಕುರಿತಾದ ಒಂದಿಷ್ಟು ಮಾಹಿತಿ. ನಿಮ್ಮಲ್ಲಿ ಇರುವಂತಹ ಗೊಂದಲಗಳಿಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.